ಸುಮಾರು 10 ದಿವಸ ಹಿಂದೆ ಕದ್ರಿನ ಸ್ಟೇಷನ್ಗೆ ಸಾಯಂಕಾಲ ಒಂದು ನೊಂದು ಮಹಿಳೆ ಬಂದು ಒಂದು ದೂರು ಕೊಟ್ಟಿದ್ದರು. ಆ ದೂರದು ಸಾರಾಂಶ ಏನಂದರೆ, ಸುಮಾರು ಒಂದು ಜುಲೈ ತಿಂಗಳಲ್ಲಿ ಅವಳು ಒಂದು ಕಾರಿಂದ ತಮ್ಮ ಮನೆ ಕಡೆ ಹೋಗ್ತಾಯಿದ್ರು. ಆ ಸಮಯದಲ್ಲಿ ಮಧ್ಯದಲ್ಲಿ ಕಾರ್ ಕೆಟ್ಟು ಹೋಯಿತು. ಬ್ಯಾಕ್ ಸೈಡಿಂದ ಯಾರೋ ಬೈಕ್ ಮೇಲೆ ಬರ್ತಾಯಿದ್ರು. ಆವಾಗ ಅವ್ನು ನಾನು ಹೆಲ್ಪ್ ಮಾಡ್ತೀನಿ, ನಾನು ನಿಮ್ಮ ಕಾರ್ ಸರಿ ಮಾಡಿ ಕೊಡ್ತೀನಿ, I will drop you ಅಂತ ಹೇಳಿ ಆ ಹುಡುಗಿಗೆ ತಮ್ಮ ಮನೆಗೆ ಡ್ರಾಪ್ ಮಾಡಿದ್ದಾರೆ. ಆವಾಗ ಹೆಸರು ಮತ್ತು ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಆಯಿತು. ನಂತರ ಅವರು ಮೆಸೇಜ್ ಮಾಡಿ ಮಾರನೇ ದಿವಸ ಕಾರ್ ಮನೆಗೆ ತಂದು ಕೊಟ್ಟರು. ಆವಾಗ ಸ್ವಲ್ಪ ಪರಿಚಯ ಆಗಿದೆ. ನಂತರ ಕೆಲವು ದಿವಸ ನಂತರ ಮತ್ತೆ ಆ ಹುಡುಗಿದ ಮನೆಯಲ್ಲಿ ಒಂದು ಫ್ರಿಜ್ ಗೆಟ್ಟಾಗೋ ಸನ್ನಿವೇಶ ಬಂದಿತ್ತು. ಆ ಸಮಯಕ್ಕೆ ಆ ಹುಡುಗ ಮೊಹಮ್ಮದ್ ಶಫೀನ್ ಅಂತ ಇವರು ಮನೆಗೆ ಬಂದಿದ್ದರು. ಆವಾಗ ಜ್ಯೂಸನ್ನು ಅವರು ತಂದಿದ್ದಾರೆ. ಸೊ ಆ ನೊಂದು ಮಹಿಳೆ ಪ್ರಕಾರ ಆ ಜ್ಯೂಸಲ್ಲಿ ಒಂದು ಬೇರೆ ಸಬ್ಸ್ಟೆನ್ಸನ್ನು ಅವರು ಮಿಕ್ಸ್ ಮಾಡಿ ಕೊಟ್ಟರು. ಆವಾಗ ಅವಳಿಗೆ ಪ್ರಜ್ಞೆ ಇರಲಿಲ್ಲ. ಪ್ರಜ್ಞೆಯಲ್ಲಿ ಇರುವಾಗ ಸಮಯದಲ್ಲಿ ಅವ್ರ ಜೊತೆಗೆ ಅವರು ಬಲಾತ್ಕಾರವಾಗಿ ಸಂಭೋಗ ಮಾಡಿದ್ದಾರೆ. ಆಮೇಲೆ ಅವ್ರದ್ದು ಒಂದು ವಿಡಿಯೋ ಮಾಡಿದ್ದಾರೆ. ನಂತರ ನಾನು ಅವರು ಕೆಲವು ದಿವಸ ನಂತರ ಇವ್ರ ಜೊತೆಗೆ ನಾನು ಮಾತಾಡುವಾಗ ಹೇಳಿದ್ದಾರೆ, ನನ್ನ ಹತ್ರ ನಿಮ್ಮ ವಿಡಿಯೋ ಇದೆ, ನಾನು ನಿಮ್ಮ ಜೊತೆಗೆ ಈ ರೀತಿ ಮಾಡಿದ್ದೀನಿ, ನೀವು ಬೇರೆಯವ್ರಿಗೆ ಹೇಳಿದರೆ ಮತ್ತು ನಿಮ್ಮದು ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತೀವಿ ಮತ್ತು ನಿಮಗೆ ತೊಂದರೆ ಕೊಡ್ತೀವಿ ಅಂತ. ಸೊ ನಂತರ ಇದೇ ಸ್ವಲ್ಪ ಕಂಟಿನ್ಯೂ ಆಯಿತು. ಸುಮಾರು ಸತಿ ಆ ಮಹಿಳೆ ಪ್ರಕಾರ ಕಂಪ್ಲೇಂಟ್ ಪ್ರಕಾರ ಅವ್ರ ಜೊತೆಗೆ ಸುಮಾರು ಸತಿ ಅವನು ಅತ್ಯಾಚಾರ ಮಾಡಿದ್ದಾನೆ ಮತ್ತು ಅವ್ರಿಗೆ ತೊಂದರೆ ಕೊಟ್ಟಿದ್ದಾನೆ ಮತ್ತು ಅವ್ರದ್ದು ಕಾರ್ ಕೂಡ ಅವನು ತಗೊಂಡಿದ್ದಾನೆ. ಸೊ ನಂತರ ಹುಡುಗಿ ಅವ್ರದ್ದು ಸಂಭವ ಮನೆ ಅಡ್ರೆಸ್ ಹುಡುಕಿ ಹೋಗುವಾಗ ಅದೆಲ್ಲ ಕಟ್ಟದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಅವರು ಕಾರ್ ನೋಡಿದರು. ಆಮೇಲೆ ಹುಡುಗಿಯನ್ನು ಆ ಫ್ಲ್ಯಾಟ್ಗೆ ಹೋಗಿ ಅವ್ರ ತಾಯಿ ಮತ್ತು ಅಣ್ಣನ ಜೊತೆಗೆ ಮಾತಾಡುವಾಗ ಅಣ್ಣ ಅವ್ರದ್ದು ಹೇಳ್ತಾರೆ ದಟ್ ನನಗೆ ಗೊತ್ತಿದೆ ನಿಮ್ಮ ತಮ್ಮ ನಿಮ್ಮ ಜೊತೆಗೆ ಏನು ಮಾಡಿದ್ದಾನೆ, ಈಗ ನಾನು ಅವನಿಗೆ ದುಬೈ ಕಳಿಸ್ತೀನಿ ಮತ್ತು ನಿಮ್ಮ ಜೊತೆಗೆ ಅದೇ ರೀತಿ ಮಾಡ್ತೀನಿ ಅಂತ ಅವ್ರಿಗೆ ಹೆದರಿಸಿದರು. ಆಮೇಲೆ ಆವಾಗ ಅವ್ರ ಜೊತೆ ಅವರ ಎದೆ ಮೇಲೆ ಮತ್ತು ಬೇರೆ ರೀತಿ ಅವ್ರ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ. ಮತ್ತು ಮಾರನೇ ದಿವಸ ಅವ್ರ ಮನೆಗೆ ಬಂದು ಅವರು ಅವ್ರಿಗೆ ಹೆದರಿಸಿ ಅವರನ್ನು ಪರ್ಸಿಂದ ಸುಮಾರು 62,000 ಹಣ ಕೂಡ ತಗೊಂಡಿದ್ದಾನೆ. ಸೊ ನಂತರ ಇನ್ನೊಂದು ಮೇಲೆ ನಮಗೆ ಬಂದು ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು BNS section 76 ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ ಮತ್ತು 66 IT act ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. ಈಗ ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಆರೋಪಿ ನಮ್ಮ ಮಾಹಿತಿ ಪ್ರಕಾರ ಔಟ್ ಆಫ್ ಕಂಟ್ರಿ ಹೋಗ್ಬಿಟ್ಟಿದ್ದಾನೆ.
ಈಗ ಅವನ ತಮ್ಮನೂ ಅರೆಸ್ಟ್.
ಕಂಪ್ಲೇಂಟ್ ಈಗ ವಿಚಾರಣೆ ಮಾಡ್ತಾಯಿದ್ದೀವಿ, ಈಗ ಪ್ರಾಸೆಸ್ದಲ್ಲಿದೆ. So as soon as possible ನಾವು ಈಗ ಮುಂದಿನ ಕ್ರಮ ತಗೊಳ್ತೀವಿ.
ಆರೋಪಿ ಎಲ್ಲಿಯವನು ಸರ್?
ಆರೋಪಿ ಲೋಕಲೈಟ್, ಇಲ್ಲಿ ಮಂಗಳೂರವರು, ದೇರ್ಲಕಟ್ಟೆ.
ಅಂದರೆ ಇಷ್ಟು.
ತಡವಾಗಿ ಕಂಪ್ಲೇಂಟ್ ಕೊಡೋದಕ್ಕೆ ಏನಾದರೂ?
4 ತಿಂಗಳು ನಂತರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬಟ್ that is irrelevant. ಯಾಕೆಂದರೆ ನೊಂದ ಮಹಿಳೆ ಯಾವ ಬೇಕಾದ್ರೂ ಬಂದು ಕಂಪ್ಲೇಂಟ್ ಕೊಡ್ಬೋದು. ಸೊ ಆ ಕಂಪ್ಲೇಂಟ್ ಪ್ರಕಾರ ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.